ತಮ್ಮ ಐತಿಹಾಸಿಕ ಬಾಹ್ಯಾಕಾಶ ಯಾತ್ರೆಯಿಂದ ಭೂಮಿಗೆ ಮರಳ್ತಾ ಇರುವಂತಹ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರನ್ನ ಸ್ವಾಗತಿಸೋದಕ್ಕೆ ಒಂದು ಕಡೆ ಸಂಭ್ರಮ ಮನೆ ಮಾಡಿದೆ. ಎಸ್, ಈ ಕುರಿತಂತೆ ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮಾಡಿದ್ದಾರೆ. ಶುಕ್ಲಾರನ್ನ ಸ್ವಾಗತಿಸೋದಕ್ಕೆ ನಾನು ದೇಶದೊಂದಿಗೆ ಸೇರುವೆ, ಗಗನಯಾನಕ್ಕೆ ಮತ್ತೊಂದು ಮೈಲಿಗಲ್ಲನ್ನ ಸೂಚಿಸ್ತಾ ಇದೆ. ಇದು ನಮ್ಮದೇ ಮಾನವ ಬಾಹ್ಯಾಕಾಶ ಹಾರಾಟ ಮಿಷನ್. ಈ ಮೂಲಕ ಶತಕೋಟಿ ಕನಸುಗಳಿಗೆ ಸ್ಫೂರ್ತಿ ನೀಡಿದ್ದಾರೆ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮಾಡುವುದರ ಮುಖಾಂತರ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ತಮ್ಮ ಸಮರ್ಪಣೆ, ಧೈರ್ಯ ಮತ್ತು ಪ್ರವರ್ತಕ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ನೀಡಿದ ಮೊದಲ ಯಾತ್ರಿ ಅನ್ನೋದಾಗಿಯೂ ಕೂಡ ಟ್ವೀಟ್ ಮಾಡಿದ್ದಾರೆ. ತಮ್ಮ ಐತಿಹಾಸಿಕ ಬಾಹ್ಯಾಕಾಶ ಯಾತ್ರೆಯಿಂದ ಭೂಮಿಗೆ ಮರಳ್ತಾ ಇರುವಂತಹ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರನ್ನ ಸ್ವಾಗತಿಸುವುದಕ್ಕೆ ನಾನು ದೇಶದೊಂದಿಗೆ ಸೇರ್ತೇನೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ನೀಡಿದ ಭಾರತದ ಮೊದಲ ಗಗನಯಾತ್ರಿಯಾಗಿ ಅವರು ತಮ್ಮ ಸಮರ್ಪಣೆ, ಧೈರ್ಯ ಮತ್ತು ಪ್ರವರ್ತಕ ಮನೋಭಾವದ ಮೂಲಕ ಶತಕೋಟಿ ಕನಸುಗಳಿಗೆ ಸ್ಫೂರ್ತಿ ನೀಡಿದ್ದಾರೆ. ಇದು ನಮ್ಮದೇ ಆದ ಮಾನವ ಬಾಹ್ಯಾಕಾಶ ಹಾರಾಟ ಮಿಷನ್ ಗಗನಯಾನಕ್ಕೆ ಮತ್ತೊಂದು ಮೈಲಿಗಲ್ಲನ್ನ ಸೂಚಿಸುತ್ತೆ ಅನ್ನೋದಾಗಿ ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಒಂದು ಕಡೆ ಹದಿನೆಂಟು ದಿನಗಳ ಬಳಿಕ ಶುಭಾಂಶು ಶುಕ್ಲಾ ತಂಡ ವಾಪಸ್ಸಾಗಿದೆ. ಶುಭಾಂಶು ತಂಡ ಆಗಮನಕ್ಕೆ ಭಾರತದ ಎಲ್ಲೆಡೆ ಸಂಭ್ರಮ ಮನೆ ಮಾಡಿದೆ. ಟ್ವೀಟ್ ಮಾಡಿ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಟ್ವೀಟ್ ಮಾಡೋದರ ಮುಖಾಂತರವಾಗಿ ಕ್ಯಾಲಿಫೋರ್ನಿಯಾ ಕಡಲ ತೀರದಲ್ಲಿ ಸೇಫ್ ಲ್ಯಾಂಡಿಂಗ್ ಅನ್ನ ಮಾಡಲಾಗಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಆಕ್ಸಿಯಂ ಫೋರ್ ಮಿಷನ್ನ ಭಾಗವಾಗಿ ಐಎಸ್ಎಸ್ಗೆ ತೆರಳಿದ್ದ ಗಗನಯಾತ್ರಿ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಭೂಮಿಗೆ ಬಂದಿಳಿದಿದ್ದಾರೆ. ಬರೋಬ್ಬರಿ ಹದಿನೆಂಟು ದಿನಗಳ ಯಶಸ್ವಿ ವಾಸ್ತವ್ಯದ ನಂತರ ಭೂಮಿಗೆ ಮರಳಿರೋದ್ರಿಂದಾಗಿ ಭಾರತದಲ್ಲಿ ಎಲ್ಲೆಡೆಯೂ ಕೂಡ ಸಂಭ್ರಮ ಮನೆ ಮಾಡಿದೆ. ಅವರ ಪೋಷಕರಲ್ಲಿಯೂ ಕೂಡ ಸಂತಸ ಮೂಡಿದೆ. ಜೂನ್ ಇಪ್ಪತ್ತ ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಜೂನ್ ಇಪ್ಪತ್ತ ಐದಕ್ಕೆ ಬಾಹ್ಯಾಕಾಶಕ್ಕೆ ಪ್ರಯಾಣವನ್ನ ಬೆಳೆಸಿದ್ರು ಶುಭಾಂಶು ಶುಕ್ಲಾ ಹಾಗೆ ಇತರ ಮೂವರು ಗಗನಯಾತ್ರಿಗಳು. ಇವತ್ತು ಕ್ಯಾಲಿಫೋರ್ನಿಯಾದ ಸ್ಯಾನ್ ಡಿಯಾಗೋ ಕರಾವಳಿಗೆ ಬಂದು ಸೇಫ್ ಆಗಿ ಲ್ಯಾಂಡ್ ಆಗಿದ್ದಾರೆ. ನಾಸಾ, ಆಕ್ಸಿಯಂ ಸ್ಪೇಸ್ ಮತ್ತು ಸ್ಪೇಸ್ ಎಕ್ಸ್ ಸಹಯೋಗದಲ್ಲಿ ಫ್ಲೋರಿಡಾದ ಕೆನಡಿ ಸ್ಪೇಸ್ ಸೆಂಟರ್ನಿಂದ ಡ್ರ್ಯಾಗನ್ ಗ್ರೇಸ್ ಬಾಹ್ಯಾಕಾಶ ನೌಕೆಯಲ್ಲಿ ಆರಂಭವಾದಂತಹ ಈ ಮಿಷನ್ ಭಾರತ, ಪೋಲ್ಯಾಂಡ್ ಮತ್ತು ಹಂಗೇರಿಯ ಮೊದಲ ಸರ್ಕಾರಿ ಪ್ರಾಯೋಜಿತ ಐಎಸ್ಎಸ್ ಭೇಟಿಯಾಗಿ ಇತಿಹಾಸದಲ್ಲಿ ಗುರುತಿಸಲ್ಪಟ್ಟಿದೆ.
ಇನ್ನು ಶುಭಾಂಶು ಶುಕ್ಲಾ ಈ ಮಿಷನ್ನ ಪೈಲಟ್ ಆಗಿ ಇಸ್ರೋದ ಏಳು ಸೂಕ್ಷ್ಮ ಗುರುತ್ವಾಕರ್ಷಣೀಯ ಪ್ರಯೋಗಗಳನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ ಅನ್ನೋದು ಕೂಡ ಒಂದು ರೀತಿ ಹೆಮ್ಮೆಯ ವಿಚಾರ. ಇನ್ನು ಇಸ್ರೋದ ಪ್ರಕಾರ ಈ ಯಶಸ್ಸು ಭಾರತದ ಗಗನಯಾನ ಕಾರ್ಯಕ್ರಮಕ್ಕೆ ನಿರ್ಣಾಯಕ ಮಾಹಿತಿಯನ್ನ ಒದಗಿಸುತ್ತೆ. ಇದು ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ ಭಾರತದ ಮೊದಲ ಮಾನವ ಸಹಿತ ಬಾಹ್ಯಾಕಾಶ ಯಾತ್ರೆಯನ್ನ ಗುರಿಯಾಗಿಸಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಶುಭಾಂಶು ಶುಕ್ಲಾ ಮತ್ತು ಮೂವರು ಗಗನಯಾತ್ರಿಗಳು ಒಟ್ಟು ಏಳು ಪ್ರಯೋಗಗಳನ್ನ ಮಾಡಿದ್ದಾರೆ. ಇವುಗಳಲ್ಲಿ ಭಾರತೀಯ ತಳಿಯ ಟಾರ್ಡಿಗ್ರೇಡ್ಗಳ ಅಧ್ಯಯನ, ಹಾಗೆ ಮಯೋಜೆನೆಸಿಸ್, ಮೆಂತ್ಯ ಮತ್ತು ಹೆಸರುಕಾಳಿನ ಬೀಜ ಮೊಳಕೆಯೊಡೆಯುವಿಕೆ, ಸೈನೋಬ್ಯಾಕ್ಟೀರಿಯಾ, ಸೂಕ್ಷ್ಮ ಪಾಚಿ, ಬೇಳೆ ಬೀಜಗಳು ಮತ್ತು ವಾಯೇಜರ್ ಪ್ರದರ್ಶನ ಕೂಡ ಸೇರಿವೆ. ಈ ಪ್ರಯೋಗಗಳು ಭವಿಷ್ಯದ ಬಾಹ್ಯಾಕಾಶ ನೌಕೆಗಳ ಜೀವ ಸಂರಕ್ಷಣಾ ವ್ಯವಸ್ಥೆ, ಸ್ನಾಯು ಕ್ಷೀಣತೆ ಮತ್ತು ಕೃಷಿ ಸಂಶೋಧನೆಗೆ ಮಹತ್ವದ ಕೊಡುಗೆಯನ್ನ ನೀಡಲಿವೆ. ಹಾಗಾಗಿ ಈ ಕುರಿತಂತೆ I S ಎಸ್ನಲ್ಲಿ ಸಾಕಷ್ಟು ಅಧ್ಯಯನವನ್ನ ಮಾಡಲಾಗಿದೆ, ಸಂಶೋಧನೆಯನ್ನ ಮಾಡಲಾಗಿದೆ.
Have.
ಎಸ್ ಇನ್ನು ಸ್ಯಾಟ್ಕಾಮ್ ಇಂಡಸ್ಟ್ರಿ ಅಸೋಸಿಯೇಷನ್ ಇಂಡಿಯಾದ ಮಹಾನಿರ್ದೇಶಕ ಅನಿಲ್ ಪ್ರಕಾಶ್ ಅವರು ಕೂಡ ಶುಕ್ಲಾ ಅವರ ಹದಿನೆಂಟು ದಿನಗಳ I S S ವಾಸ್ತವ್ಯವನ್ನ ಭಾರತದ ಬಾಹ್ಯಾಕಾಶ ಜೈವಿಕ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಒಂದು ಮೈಲಿಗಲ್ಲು ಅಂತ ಹೇಳಿ ಬಣ್ಣಿಸಿದ್ದಾರೆ. ಇನ್ನು ಈ ಮಿಷನ್ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಿಂದ ಸಾಧ್ಯವಾದ ಬಾಹ್ಯಾಕಾಶ ಸಂಶೋಧನೆಯನ್ನ ಸುಸ್ಥಿರ ಜೈವಿಕ ತಂತ್ರಜ್ಞಾನ ನಾವೀನ್ಯತೆಯಾಗಿ ಪರಿವರ್ತಿಸುತ್ತೆ ಅನ್ನೋದಾಗಿಯೂ ಕೂಡ ಇವರು ಹೇಳಿದ್ದಾರೆ.